ಖಂಡಿತವಾಗಿ ನಾವು ಬರುವಂಥ ಆನೇಕಲ್ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ನಾರಾಯಣಸ್ವಾಮಿ ಅವರನ್ನ ಆಯ್ಕೆ ಮಾಡ್ಕೊಂತೀವಿ.
ಈಗ ನಾರಾಯಣಸ್ವಾಮಿ ವಿರೋಧಿಗಳೆಲ್ಲ ಒಂದಾಗ್ತಾ ಇದ್ದಾರೆ ನಾರಾಯಣಸ್ವಾಮಿ ಅವರನ್ನ ಮಣಿಸೋದಕ್ಕೆ. ಕೆಲವು ನಾವು ತಮಗೂ ಗೊತ್ತಿರೋ ವಿಚಾರನೇ.
ಅಲ್ಲ, ಒಂದು ಪಾರ್ಟಿ ಅಂದಮೇಲೆ ವಿರೋಧಿಗಳು ಇದ್ದೇ ಇರ್ತಾರೆ. ಮುಂದಿನ ಸತಿ ಮುಂದಿನ ಒಂದು ವಿಧಾನಸಭಾ ಚುನಾವಣೆಗೆ ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ನಾರಾಯಣಸ್ವಾಮಿ ಅವರ ಶಾಸಕರಾಗಿ ಆಯ್ಕೆ ಆಗ್ತಾರೆ.
ಈಗೇನು ನೀವು ನಾರಾಯಣಸ್ವಾಮಿ ಬಣ್ಣನ, ಹುಲ್ಲಳ್ಳಿ ಶ್ರೀನಿವಾಸ ಬಣ್ಣನ?
ನಾನು ಪ್ಯೂರ್ಲಿ ಹೇಳ್ಬೇಕಾದ್ರೆ ಬಿಜೆಪಿ ಬಣ, ನಾರಾಯಣಸ್ವಾಮಿ ಫಾಲೋಯರ್. ನಾರಾಯಣಸ್ವಾಮಿ ಅವರೇ ಮುಂದಿನ ವಿಧಾನಸಭೆ ಚುನಾವಣೆಗೆ ನಾರಾಯಣಸ್ವಾಮಿ ಅವರ ಅಭ್ಯರ್ಥಿಯಾಗಿ ಅವರ ನಾಯಕತ್ವದಲ್ಲೇ ಇಲ್ಲಿ ಪಾರ್ಟಿ ಸಂಘಟನೆ ನಡೆಯುತ್ತೆ. ಖಂಡಿತವಾಗಿ ನಾವು ಬರುವಂಥ ಆನೇಕಲ್ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ನಾರಾಯಣಸ್ವಾಮಿ ಅವರನ್ನ ಆಯ್ಕೆ ಮಾಡ್ಕೊಂತೀವಿ.
ಈಗ ನಾರಾಯಣ ನೀವು ನಾರಾಯಣಸ್ವಾಮಿ ಬಣ್ಣನ, ಹುಲ್ಲಳ್ಳಿ ಶ್ರೀನಿವಾಸ ಬಣ್ಣನ?
ನಾನು ಪ್ಯೂರ್ಲಿ ಹೇಳ್ಬೇಕಾದ್ರೆ ಬಿಜೆಪಿ ಬಣ, ನಾರಾಯಣಸ್ವಾಮಿ ಫಾಲೋಯರ್.
ಏನು ಶಿವಣ್ಣ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀರಿ, ಅದು ಕಳೆದ ಹದಿನೈದು ವರ್ಷಗಳಿಂದ ಸಾಕಷ್ಟು ಗೆದ್ದಿದ್ದೀರಿ, ಸಹ ಅಭಿವೃದ್ಧಿ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ತಾವು ನೋಡಿದ್ರೆ ನಾವು ಗೆಲ್ತೀರಿ ಅಂತ ಹೇಳ್ತೀರಾ? ಯಾವ ಮಾನದಂಡ ಇಟ್ಕೊಂಡು ಹೋಗ್ತೀರಾ ಜನರ ಬಳಿ ಅಂತ ಈ ಬಾರಿ?
ಈ ಬಾರಿ ಎರಡೂವರೆ ವರ್ಷ ಆಯಿತು ವಿಧಾನಸಭೆ ಚುನಾವಣೆ ನಡೆದು. ಯಾವುದೇ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಒಂದು ಒಂದೂವರೆ ವರ್ಷ ಅವ್ರಿಗೂ ಕಾಲಾವಕಾಶ ಕೊಡಬೇಕಾಗುತ್ತೆ. ಆದರೆ ನಮ್ಮ ಒಂದು ಗೊಂದಲದಿಂದ ನಾವು ಅದನ್ನು ಜನಗಳಿಗೆ ಅವರ ಅಭಿವೃದ್ಧಿ ತೋರಿಸೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಈಗಾಗಲೇ ಜನ ಓಡಾಡೋ ರೋಡ್ಗಳು ಯಾವ ರೀತಿ ಯಾವ ರೀತಿ ಇದೆ, ಚರಂಡಿಗಳು ಯಾವ ರೀತಿ ಇದೆ, ಬೇರೆ ಬೇರೆ ಮೂಲಸೌಕರ್ಯಗಳಿಗೆ ಏನು ಕೊಡ್ತಾ ಇದ್ದಾರೆ ಈಗಾಗಲೇ ಜನ ನೋಡ್ತಾ ಇದ್ದಾರೆ, ಆ ಕಷ್ಟ ಸುಖ ಅನುಭವಿಸ್ತಾ ಇದ್ದಾರೆ. ಆ ಅಭಿವೃದ್ಧಿಯ ವಿರುದ್ಧ ನಾವು ಹೋರಾಟ ಮಾಡಿ ಅವರ ಶಿವಣ್ಣವರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಮಾಡಿಲ್ಲ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹಂತದಲ್ಲೂ ಜನತೆಗೆ ತೋರಿಸುವಂಥ ಕೆಲಸ ನಾವು ನಿಶ್ಶಂದ ನಿಸ್ಸಂಶಯವಾಗಿ ಮಾಡ್ತೀವಿ.
ಸರ್, ಏನು ತಾಲೂಕಲ್ಲಿ ಹೊಸ ಸಂಚಲನ ಮೂಡ್ತಾ ಇದೆ ನಾರಾಯಣ ಸ್ವಾಮಿ ಅವರು ಈ ಬಂದಮೇಲೆ ಬಿ ಜೆ ಪಿಯಲ್ಲಿ.
ಅಲ್ಲ, ನಾರಾಯಣಸ್ವಾಮಿ ಅವರು ಬಂದಮೇಲೆ ಅಲ್ಲ, ಅವ್ರು ಮುಂದಿನ ಚುನಾವಣೆ ನಡೆಯೋದೇ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಅಂತ ಈಗಾಗಲೇ ಸುಮಾರು ಒಂದು ಸುಮಾರು ಸತಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೀನಿ. ನಾರಾಯಣಸ್ವಾಮಿ ಅವರೇ ಮುಂದಿನ ವಿಧಾನಸಭೆ ಚುನಾವಣೆಗೆ ನಾರಾಯಣಸ್ವಾಮಿ ಅವರ ಅಭ್ಯರ್ಥಿಯಾಗಿ ಅವರ ನಾಯಕತ್ವದಲ್ಲೇ ಇಲ್ಲಿ ಪಾರ್ಟಿ ಸಂಘಟನೆ ನಡೆಯುತ್ತೆ. ಖಂಡಿತವಾಗಿ ನಾವು ಬರುವಂಥ ಆನೇಕಲ್ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ನಾರಾಯಣಸ್ವಾಮಿ ಅವರನ್ನ ಆಯ್ಕೆ ಮಾಡ್ಕೊಂತೀವಿ.
ಈಗ ನಾರಾಯಣಸ್ವಾಮಿ ವಿರೋಧಿಗಳೆಲ್ಲ ಒಂದಾಗ್ತಾ ಇದ್ದಾರೆ ನಾರಾಯಣಸ್ವಾಮಿ ಅವರನ್ನ ಮಣಿಸೋದಕ್ಕೆ. ಕೆಲವು ನಾವು ತಮಗೂ ಗೊತ್ತಿರೋ ವಿಚಾರನೇ.
ಅಲ್ಲ, ಒಂದು ಪಾರ್ಟಿ ಅಂದಮೇಲೆ ವಿರೋಧಿಗಳು ಇದ್ದೇ ಇರ್ತಾರೆ, ಅದನ್ನೇ ಏನು ಮಾಡೋಕ್ಕಾಗಲ್ಲ. ಎಲ್ಲ ಅವಿರೋಧವಾಗೇ ಶಾಸಕರನ್ನು ಸಂಸದರನ್ನೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡುವಂಥ ಕಾಲ ಹೋಗಿದೆ. ಈಗಾಗಲೇ ಎಲ್ಲ ಬುದ್ಧಿವಂತರಿದ್ದಾರೆ. ಈಗಾಗಲೇ ಕೆಲವೆಲ್ಲ ನೀವು ಹೇಳ್ದಂಗೆ ಅಕಸ್ಮಾತು ನಡೀತಾ ಇರ್ಬೋದು. ಇವತ್ತು ಕಾಲಹಳ್ಳಿಯವರು ಎಲ್ಲ ಸಂಘಟನೆಯಲ್ಲೂ ಇರ್ತಾರೆ, ಎಲ್ಲ ಸಂಘದಲ್ಲೂ ಇರ್ತಾರೆ, ಎಲ್ಲದರಲ್ಲೂ ಇರ್ತಾರೆ. ಅದನ್ನೆಲ್ಲ ಮೆಟ್ಟಿ ನಿಂತು ಭಾರತೀಯ ಜನತಾ ಪಾರ್ಟಿ ಶಾಸಕರಾಗಿ ನಾರಾಯಣಸ್ವಾಮಿ ಅವ್ರನ್ನ ಖಂಡಿತವಾಗಿಯೂ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೇಸತ್ತಿದ್ದಾರೆ.
वो सिंगल कलर है प्लेन वाला, वो आनेकल को का वो डबल कलर चंदा कलर।
ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಇನ್ನು ಮುಂದಿನ ಸತಿ ಮುಂದಿನ ಒಂದು ವಿಧಾನಸಭಾ ಚುನಾವಣೆಗೆ ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ನಾರಾಯಣಸ್ವಾಮಿ ಅವರ ಶಾಸಕರಾಗಿ ಆಯ್ಕೆ ಆಗ್ತಾರೆ.
ಈಗೇನು ಶಿವಣ್ಣ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀರಿ, ಅದು ಕಳೆದ ಹದಿನೈದು ವರ್ಷಗಳಿಂದ ಸಾಕಷ್ಟು ಗೆದ್ದಿದ್ದೀರಿ, ಸಹ ಅಭಿವೃದ್ಧಿ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ठीक है।
ತಾವು ನೋಡಿದ್ರೆ ನಾವು ಗೆಲ್ತೀರಿ ಅಂತ ಹೇಳ್ತೀರಾ, ಯಾವ ಮಾನದಂಡ ಇಟ್ಕೊಂಡು ಹೋಗ್ತೀರಾ ಜನರುಗಳಿಗೆ ಅಂತ ಈ ಬಾರಿ?
ಈ ಬಾರಿ ಎರಡೂವರೆ ವರ್ಷ ಆಯಿತು ವಿಧಾನಸಭೆ ಚುನಾವಣೆ ನಡೆದು. ಯಾವುದೇ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಒಂದು ಒಂದೂವರೆ ವರ್ಷ ಅವ್ರಿಗೂ ಕಾಲಾವಕಾಶ ಕೊಡಬೇಕಾಗುತ್ತೆ. ಆದರೆ ನಮ್ಮ ಒಂದು ಗೊಂದಲದಿಂದ ನಾವು ಅದನ್ನು ಜನಗಳಿಗೆ ಅವರ ಅಭಿವೃದ್ಧಿ ತೋರಿಸೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಈಗಾಗಲೇ ಜನ ಓಡಾಡೋ ರೋಡ್ಗಳು ಯಾವ ರೀತಿ ಯಾವ ರೀತಿ ಇದೆ, ಚರಂಡಿಗಳು ಯಾವ ರೀತಿ ಇದೆ, ಬೇರೆ ಬೇರೆ ಮೂಲಸೌಕರ್ಯಗಳಿಗೆ ಏನು ಕೊಡ್ತಾ ಇದ್ದಾರೆ ಈಗಾಗಲೇ ಜನ ನೋಡ್ತಾ ಇದ್ದಾರೆ, ಆ ಕಷ್ಟ ಸುಖ ಅನುಭವಿಸ್ತಾ ಇದ್ದಾರೆ. ಆ ಅಭಿವೃದ್ಧಿಯ ವಿರುದ್ಧ ನಾವು ಹೋರಾಟ ಮಾಡಿ ಅವರು ಶಿವಣ್ಣವರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಮಾಡಿಲ್ಲ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹಂತದಲ್ಲೂ ಜನತೆಗೆ ತೋರಿಸುವಂಥ ಕೆಲಸ ನಾವು ನಿಶ್ಶಂದ ನಿಸ್ಸಂಶಯವಾಗಿ ಮಾಡ್ತೀವಿ.
ಸರ್, ಈಗಾಗಲೇ ಎಲ್ರಿಗೂ ಗೊತ್ತಿರೋದು ಗುಂಪುಗಾರಿಕೆಯಿಂದ ತಾವು ಸೋಲನ್ನು ಕಾಣ್ತಾ ಇದ್ದಂತ ಗೊತ್ತಿರೋದು ಸರ್. ಅದೇ ಗುಂಪುಗಾರಿಕೆ ಶಮನ ಆಗ್ತದೆ ಈ ಬಾರಿ ಆದರೂ ಅಂತ.
ಅಲ್ಲ, ಈ ಬಾರಿ ಗುಂಪುಗಾರಿಕೆನೇ ಇಲ್ಲ. ಈ ಉಗಾದಿಗೆ ಭಾರತೀಯ ಜನತಾ ಪಾರ್ಟಿದಲ್ಲಿ ಯಾವುದೇ ಗುಂಪುಗಾರಿಕೆ ಇದ್ದಿರೋ ಝೀರೋ ಆಗಿ ಆರಾಮಾಗಿ ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಸಂಘಟನೆಗೆ ಕೆಲಸ ಮಾಡ್ತೀವಿ.
ಈಗಾಗಲೇ ಕೊಟ್ಟಂಥ ಕೆಲವು ಪದಾಧಿಕಾರಿಗಳ ಆಯ್ಕೆಯನ್ನು ವಾಪಸ್ ಪಡೆದಿರೋಂಥದ್ದು ಸರ್. ತಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ ಅಂದಿದ್ರೆ ಕೊಟ್ಟಂಥ ಅಧಿಕಾರಿಗಳು ವಾಪಸ್ ತಗೊಂಡಿದ್ದೀರಾ, ಮತ್ತೆ ಯಾವ ರೀತಿ ಸಂಘಟನೆ ಅಂತ?
ಅದು ಅದು ಭಾರತೀಯ ಜನತಾ ಪಾರ್ಟಿನಲ್ಲಿ ನಾನು ಸುಮಾರು ಎಂಬತ್ತೊಂಬತ್ತು ತೊಂಬತ್ತರಿಂದ ಕೆಲಸ ಮಾಡ್ತಾ ಇದ್ದೀನಿ. ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ನಾನು ಅತ್ತಿಬೆಲೆ ನಗರದ ಬಿ ಜೆ ಪಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೆ. ಸುಮಾರು ಆವತ್ತಿಂದ ನಾನು ನೋಡ್ಕೊಂಡು ಬರ್ತಾ ಇರುವಾಗ ಪಕ್ಷದಲ್ಲಿ ಎಲ್ಲ ಹಿರಿಯರು ಕೂತು ಕೋರ್ ಕಮಿಟಿ ಅಂತ ಮಾಡ್ಕೊಂಡು ಹಿರಿಯರು ಕೂತು ಒಂದು ತೀರ್ಮಾನ ತಗೊತಾ ಇದ್ವಿ. ಈ ಸತಿ ಅಧ್ಯಕ್ಷರಿಗೆ ಅವ್ರಿಗೆ ಗೊತ್ತಿಲ್ದಿರೇನೋ ಗೊತ್ತಿಲ್ದಿರೇನೋ ಆತುರವಾಗಿ ನಿರ್ಧಾರ ತಗೊಂಡಿದ್ದಾರೆ. ಅದರಿಂದ ಅವ್ರು ವಾಪಸ್ ತಗೊಂಡು ಇವತ್ತು ವಾಪಸ್ ತಗೊಂಡು ತಗೊಂಡಂಥ ಎಲ್ಲ ಕಾರ್ಯಕರ್ತರು ಸಹ ಅವ್ರನ್ನೂ ಒಪ್ಪಿಸ್ಕೊಂಡು ಅವ್ರಿಗೂ ಉನ್ನತ ಸ್ಥಾನಮಾನ ಕೊಟ್ಟು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ. ಈ ಒಂದು ಧನುರ್ಮಾಸ ಇರೋದ್ರಿಂದ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಸಂಕ್ರಾಂತಿ ತೀರಿದ ಮೇಲೆ ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ನಡೆಯುತ್ತೆ.
ನೀವು ನಾರಾಯಣ ಸ್ವಾಮಿ ಬಣ್ಣನ, ಹುಲ್ಲಳ್ಳಿ ಶ್ರೀನಿವಾಸ ಬಣ್ಣನ?
ನಾನು ಪ್ಯೂರ್ಲಿ ಹೇಳ್ಬೇಕಾದ್ರೆ ಬಿ ಜೆ ಪಿ ಬಣ್ಣ, ನಾರಾಯಣಸ್ವಾಮಿ ಫಾಲೋಯರ್.
Thank you.